ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಸದ್ಯಕ್ಕೆ ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಚರ್ಚೆಯಾಗ್ತಿರತಕ್ಕಂಥ ವ್ಯಕ್ತಿ ಅಂದರೆ ಪ್ರತಾಪ್ ಸಿಂಹ. ಪ್ರತಾಪ್ ಸಿಂಹಗೆ ಮೈಸೂರಿನ ಟಿಕೆಟ್ ಯಾಕೆ ತಪ್ಪಿತು, ಮೈಸೂರು ಕೊಡಗು ಕ್ಷೇತ್ರದ ಟಿಕೆಟ್ ಯಾಕೆ ತಪ್ಪಿತು ಅಂತ ನೋಡೋದಾದರೆ ಸ್ನೇಹಿತರೆ, ಕೆಲವರು ಹೇಳ್ತಾರೆ ಒಂದು ಕಾರಣ ಏನಪ್ಪ ಅಂದರೆ, ಬಿ ಜೆ ಪಿಯಲ್ಲಿ ಎರಡು ರೀತಿಯಾದಂತಹ ಬಣಗಳಿದ್ದಾವೆ. ಬಿ ಎಲ್ ಸಂತೋಷ್ ಬಣ ಮತ್ತು ಯಡಿಯೂರಪ್ಪನವರ ಬಣ ಅಂತ. ವಿಧಾನಸಭೆ ಚುನಾವಣೆಯಲ್ಲಿ ಕಳೆದ ಬಾರಿ ಆಲ್ಮೋಸ್ಟ್ ಎಲ್ಲ ಬಿ ಎಲ್ ಸಂತೋಷ್ ಬಣದವರೇ ಜಾಸ್ತಿ ಟಿಕೆಟನ್ನು ತಗೊಂಡಿದ್ರು. ಯಡಿಯೂರಪ್ಪ ಬಣ ಅಷ್ಟು ಟಿಕೆಟನ್ನು ಹಂಚಿಕೆ ಮಾಡಿದ್ದಿಲ್ಲ ಅವ್ರಿಗೆ ಬೇಕಾದವ್ರಿಗೆ. ಅದರಿಂದ ವಿಧಾನಸಭಾ ಚುನಾವಣೆಯಲ್ಲಿ B J P utter flop ಆಯಿತು. ಆದರೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಯಡಿಯೂರಪ್ಪನವರ ಬಣ ಟಿಕೆಟನ್ನು ಜಾಸ್ತಿ ತಗೊಂಡಿದೆ. ಯಡಿಯೂರಪ್ಪನವರ ಒಂದು ಸ್ವಾರ್ಥಕ್ಕೆ ಪ್ರತಾಪ್ ಸಿಂಹ ಬಲಿಯಾದರು ಅಂದರು ಏನು ತಪ್ಪಿಲ್ಲ. ಪ್ರತಾಪ್ ಸಿಂಹ ಕೆಲವೊಂದು ಟೈಮಿ ಸು ಟೈಮು ಸ್ವಪಕ್ಷೀಯರ ವಿರುದ್ಧವೇ ಮಾತನಾಡ್ತಾ ಇದ್ರು. ಅಂದರೆ ಯಾವ ರಾಜಕಾರಣಿಗೂ ಬಕೀಟ್ ಹಿಡಿಯದ ಕೆಲಸ ಪ್ರತಾಪ್ ಸಿಂಹ ಮಾಡ್ತಾ ಇದ್ದಿದ್ದು. ಮತ್ತು ಅಭಿವೃದ್ಧಿಯ ಕೆಲಸಗಳನ್ನು ಜಾಸ್ತಿ ಜಾಸ್ತಿ ಮಾಡ್ತಾಯಿದ್ರು. ಮತ್ತು ಹಿಂದುತ್ವದ ಒಂದು ಮಾತುಗಳನ್ನ ಜಾಸ್ತಿ ಆಡಿ ಬಿ ಜೆ ಪಿಗೆ ತುಂಬ ಹತ್ತಿರವಾಗಿದ್ದರು. ಬಿ ಜೆ ಪಿಯವರೇ ಆಗಿದ್ದರು. ಆದರೆ ಬಿ ಜೆ ಪಿಯಲ್ಲಿ ಒಳ್ಳೆ ತುಂಬ ಚೆನ್ನಾಗಿ ಗುರುತಿಸ್ಕೊಂಡಿದ್ರು. ಈ ಬಾರಿ ಟಿಕೆಟ್ ಕೊಟ್ಟಿದ್ದರು ಕೂಡ ತಮ್ಮ ಒಂದು ವರ್ಚಸ್ಸಿನಿಂದಲೇ ಗೆದ್ದು ಬರುವ ಎಲ್ಲ ಸಾಧ್ಯತೆ ಇತ್ತು. ಆದರೆ ಆ ಟಿಕೆಟನ್ನು ತಪ್ಪಿಸಿ ಮಹಾರಾಜ ಯದುವೀರ್ ಅವರಿಗೆ ಕೊಟ್ಟಿದ್ದಾರೆ. ಇಲ್ಲಿ ಯಾಕೆ ಯದುವೀರ್ ಅವರಿಗೆ ಕೊಟ್ಟರು? ಯದುವೀರ್ ಅವರು ಅಷ್ಟೊಂದು ಟಿಕೆಟ್ ಆಸಕ್ತರಾಗಿದ್ರ? ನಿಜಕ್ಕೂ ಇರಲಿಲ್ಲ ಸ್ನೇಹಿತರೆ. ಅವ್ರಿಗೂ ಏನಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಆದರೆ ಬಿ ಜೆ ಪಿಯವರು ಸ್ವಲ್ಪ ಅವರ ಮನವೊಲಿಸಿ ತಗೊಂಬಂದಿರೋದು. ಆದರೆ ಪ್ರತಾಪ್ ಸಿಂಹರವರಿಗೆ ಯಾಕೆ ಇವರು ಮೋಸ ಮಾಡಿದ್ದು ಅಂತ ನೋಡೋದಾದರೆ, ಇಲ್ಲಿ ಮೋಸ ಅನ್ನೋದಕ್ಕಿಂತ ಕೆಲವೊಂದು ಸ್ಥಾನಗಳು ಇನ್ನೂ ಚೆನ್ನಾಗಿ ಹೇರಬೇಕಂದ್ರೆ ಒಂದು ಒಂದು ಸ್ಥಾನವನ್ನು ಕೆಳಗಿಳಿಬೇಕಾಗುತ್ತೆ. ಅಂದರೆ ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಪ್ರತಾಪ್ ಸಿಂಹ ನೇತೃತ್ವದಲ್ಲಿ ವಿಧಾನಸಭಾ ಚುನಾವಣೆಯನ್ನು ಎದುರಿಸುವ ಎಲ್ಲ ಲಕ್ಷಣಗಳು ಕಾಣ್ತಾ ಇವೆ.
ಇನ್ನು ಅನೇಕ ನ್ಯೂಸ್ ಚಾನಲ್ಗಳ ಪ್ರಕಾರ ಮುಂದಿನ ಬಿ ಜೆ ಪಿ ಮುಖ್ಯಮಂತ್ರಿ ಅಭ್ಯರ್ಥಿ ಪ್ರತಾಪ್ ಸಿಂಹ ಅನ್ನೋ ಎಲ್ಲ ಮಾತುಗಳು ಕೇಳಿ ಬರ್ತಿವೆ. ಸ್ನೇಹಿತರೆ ನೋಡಿ, ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಅವರು ಎರಡು ಸಾವಿರದ ಏಳರಲ್ಲಿ ಲೋಕಸಭಾ ಚುನಾವಣೆಯಲ್ಲೇ ಸ್ಪರ್ಧೆ ಮಾಡ್ತಾ ಇದ್ರು. ಅವರು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿ ಲೋಕಸಭೆಗೆ ಆಯ್ಕೆ ಆಗ್ತಾ ಇದ್ರು. ಅವರ ವರ್ಚಸ್ಸು ಎಲ್ಲ ಸೇಮ್ ಪ್ರತಾಪ್ ಸಿಂಹ ಥರನೇ ಇತ್ತು. ಆಗ ಮೋದಿಯವರು ಲೋಕಸಭಾ ಚುನಾವಣೆಯಲ್ಲಿ ನಿಲ್ಲೋದನ್ನು ಬಿಡಿಸಿ ವಿಧಾನಸಭಾ ಚುನಾವಣೆಗೆ ಕಳಿಸಿದ್ರು. ಈಗ ನೋಡಿ, ಅವರು ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿದ್ದಾರೆ. ಹೌದಲ್ಲ? ಈ ರೀತಿಯಾದಂತಹ ಚಾನ್ಸಸ್ಸು ಪ್ರತಾಪ್ ಸಿಂಹಗೆ ಬರಬಹುದು ಅಂತ ತುಂಬ ಜನ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅದು ಏನೇ ಇರಲಿ, ಪ್ರತಾಪ್ ಸಿಂಹಗೆ ಟಿಕೆಟ್ ತಪ್ಪಿದ್ದಂತೂ ಅವರಿಗೆ ಬೇಸರ ಆಗಿದೆ. ತುಂಬ ಜನರಿಗೆ ಪ್ರತಾಪ್ ಸಿಂಹ ನಿಂತ್ಕೋಬೇಕಿತ್ತು ಅಂತ ಅನ್ನಿಸ್ತಾ ಇತ್ತು. ಸ್ನೇಹಿತರೆ, ನಿಮಗೇನು ಅನ್ನಿಸ್ತಾ ಇದೆ? ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೈ ತಪ್ಪಿದ್ದು, ಯದುವೀರ್ ಅವರಿಗೆ ಕೊಟ್ಟಿದ್ದು ಒಳ್ಳೆಯದ? ಯದುವೀರ್ ಗೆಲ್ತಾರ? ಈ ಮುಂಚೆ ಕೂಡ ರಾಜಮನೆತನದಲ್ಲಿ ಶ್ರೀಕಂಠದತ್ತ ಒಡೆಯರ್ ಸಂಸದರಾಗಿದ್ದರು. ಇದು ರಾಜಮನೆತನಕ್ಕೂ ಏನು ಹೊಸ್ತೇನಲ್ಲ. ಆದರೆ ಈ ಬಾರಿ ಏನು ಮಾಡ್ತಾರೆ ಯದುವೀರ್ ಅವರನ್ನ ಜನ ಅನ್ನೋದು ತುಂಬ ಯಕ್ಷ ಪ್ರಶ್ನೆಯಾಗಿ ಉಳ್ಕೊಳ್ಳುತ್ತೆ. ಹಂಗಂತ ಹೇಳಿಬಿಟ್ಟು ಕಾಂಗ್ರೆಸ್ ಏನು ಅಲ್ಲಿ ಡಮ್ಮಿ ಅಭ್ಯರ್ಥಿಯನ್ನು ಹಾಕೋದಿಲ್ಲ. ಅಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಯತೀಂದ್ರ ಆಗ್ತಾರೆ, ಸಿದ್ದರಾಮಯ್ಯನವರ ಮಗ ಅಂತ ಹೇಳ್ತಾ ಇದ್ದಾರೆ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ರಣಕಣ ತುಂಬಾ ಜೋರಾಗಿರುತ್ತೆ ಅಂತ ನನಗನ್ನಿಸ್ತಾ ಇದೆ. ಸ್ನೇಹಿತರೆ, ನಿಮ್ಗೇನು ಅನಿಸುತ್ತೆ ಈ ವಿಡಿಯೋ ಬಗ್ಗೆ? ಪ್ಲೀಸ್ ದಯಮಾಡಿ ಕಾಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.